ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಭಾಳ ದಿವಸ ಆಯಿತು ಎಲ್ಲೂ ಹೊರಗಡೆ ಹೋಗಿರ್ಕಿಲ್ಲ, ಹೀಗಾಗಿ ಬೇಜಾರಾದರೆ ಯಾವ ರೀತಿ ನಾವು ಊರು ಹತ್ರ ಟ್ರಿಪ್ ಸೆಲೆಕ್ಟ್ ಮಾಡಬೇಕಂದ್ರೆ ಶಾಂತ ವಾತಾವರಣದಾಗ ನಿಸರ್ಗಮಯ ನೇಚರ್ ಇರ್ತದಲ್ಲ, ಫುಲ್ ಗ್ರೀನ್ರಿ ಇರ್ತದೆ, ಆ ಜಾಗ ನಾವು ಹೋಗಿ ಬರಬೇಕು. ಆ ಜಾಗ ಯಾವುದಪ್ಪ ಅಂದ್ರೆ ದಾಂಡೇಲಿ. ದಾಂಡೇಲಿ ನಮ್ಮ ಕರ್ನಾಟಕದಾಗ ಬಂತ ನಿಸರ್ಗಮಯ ಇಷ್ಟು ಕೂಲ ಗ್ರೀನ್ರಿ ಇರ್ತದೆ. ನೀವು ಎನಿ ಟೈಮ್ ಯಾವಾಗೂ ಬಂದ್ರನ ಫುಲ್ ಗ್ರೀನ್ರಿ ಸಿಗ್ತದೆ ಮತ್ತು ಯಾವಾಗಲೂ ಕೂಲ್ ಇರ್ತದೆ. ಸೊ ಅಲ್ಲಿ ನೀವು ಯಾವ್ದು ರೆಸಾರ್ಟ್ಗೆ ಹೋದ್ರೂ ಎಲ್ಲ ರೆಸಾರ್ಟ್ ಚಲೋ ಅದ. ಆಮೇಲೆ ಎಲ್ಲದು ಅಲ್ಲಿ ಪ್ರತಿಯೊಂದು ರೆಸಾರ್ಟ್ನಲ್ಲಿ ಆ್ಯಕ್ಟಿವಿಟೀಸ್ ಇದ್ದೇ ಇರ್ತದೆ. ನಾವು ಹೋಗಿದ್ದು ರೆಸಾರ್ಟ್ ಅಂದರೆ Dream flower Resort. ರೆಸಾರ್ಟ್ ಭಾಳ ಚಲೋ ಅದ ರೀ, ಫುಲ್ ದೊಡ್ಡದದ. ನಿಮ್ಗೆ ಯಾವ್ದು ಬೇಕಾದ ರೂಮ್ ಅವೈಲೇಬಲ್ಸ್ ಅದಾವ. ಆಮೇಲೆ ಊಟ ಅಂತೂ ಸೂಪರ್ ಟೇಸ್ಟಿ ಇತ್ತು ರೀ. ಸಣ್ಣ ಮಕ್ಕಳಿಗೆ ಬೇರೆ ಸ್ವಿಮ್ಮಿಂಗ್ ಪೂಲ, ಆಮೇಲೆ ದೊಡ್ಡವ್ರಿಗೆ ಸ್ವಿಮ್ಮಿಂಗ್ ಪೂಲ್ ಬೇರೆ. ಇದು ಅಲ್ಲಿದ ರಾತ್ರಿದ ವ್ಯೂ ನೋಡ್ರಿ, ಎಷ್ಟು ಚಲೋ ಲೈಟಿಂಗ್ ಎಲ್ಲ ಅದ. ದೊಡ್ಡದೂ ಇದೆ ರೆಸಾರ್ಟ್. ನಾವೊಂದು ಫಂಕ್ಷನ್ ಇತ್ತಲ್ಲಿ, ಆ ಟೈಮ್ದಾಗ ಹೋಗಿದ್ದು. ಆಮೇಲೆ ನೀವು ಯಾವ್ದಾರ ಒಂದು ಸ್ಮಾಲ್ ಫಂಕ್ಷನ್ ಮಾಡ್ಕೊಂಡ್ರೆ ಪೈಲಾನೇ ಹೇಳಿ ಒಂದು ಅರೇಂಜ್ ಮಾಡಿಕೊಂಡ್ರೆ ಅಲ್ಲಿ ಫಂಕ್ಷನ್ ಸಕಟ್ ಮಾಡಕ್ಕೆ ನಿಮಗೆ ಅಲೌ ಮಾಡ್ತಾರೆ. ಬೆಳಗ್ಗೆ ಮಾರ್ನಿಂಗ್ ಎಷ್ಟು ಚೆನ್ನಾಗಿ ವ್ಯೂ ಇದೆ ನೋಡ್ರಿ. ಆಮೇಲೆ ಇಲ್ಲಿ ವುಡನ್ದು ಎಲ್ಲ ರೂಮ್ಸ್ ಅವೈಲೇಬಲ್ ಅದಾವು. ಇದು ಸಣ್ಣ ಮಕ್ಕಳಿಗೆ ಸ್ವಿಮ್ಮಿಂಗ್ ಪೂಲ್ ಇದೆ. ಆಮೇಲೆ ಅಲ್ಲೇ ಚೇಂಜಿಂಗ್ ರೂಮನ್ನು ಕೂಡ ಇದೆ. ಆಮೇಲೆ ನಾವು ಬೇರೆ ಏನಾರ ಆ್ಯಕ್ಟಿವಿಟೀಸು, ಫುಟ್ಬಾಲು, ಆಮೇಲೆ ಕ್ರಿಕೆಟ್ ಮ್ಯಾಚು, ಆಮೇಲೆ ಜಸ್ಟ್ ಹಾಗೆ ಸಣ್ಣ ಹುಡುಗರು ಮುಟ್ಟಾಟ ಆಡ್ತಾವಲ್ಲ, ಆ ಥರ ಏನಾರ ಆಟ ಆಡೋದಂದ್ರೆ ಜಾಗ ಪ್ಲೇಸ್ ಭಾಳ ಅದ ರೀ. ನಾ ಜಸ್ಟ್ ನಿಮ್ಗೆ ಇದು ರೆಸಾರ್ಟ್ದು ವ್ಯೂಸ್ ಎಲ್ಲ ತೋರಿಸ್ತಾ ಇದ್ದೀನಿ. ಆಮೇಲೆ ನೀವು ರೆಸಾರ್ಟ್ ಸೆಲೆಕ್ಟ್ ಮಾಡಬೇಕಾಗಿತ್ತಂದ್ರೆ ಬೇಕಾಗ್ತದಲ್ಲ, ಹೀಗಾಗಿ ಇದ್ರಿ ಪೂರ್ತಿ ರೆಸಾರ್ಟ್ ನಾನು ನಿಮ್ಗೆ ನಿಮಗೂ ತೋರ್ಸಾಕತ್ತೀನಿ. ಯಾಕಂದ್ರೆ ನಾವು ರೆಸಾರ್ಟ್ಗೆ ಹೋಗ್ಬೇಕಾಗಿತ್ತಂದ್ರೆ ಯಾವ ರೆಸಾರ್ಟ್ ಚಲೋ ಅದ, ಎಲ್ಲಿ ಊಟ ಚಲೋ ಇರ್ತದ ಅಂತೇಳಿ ನಾವು ಯಾವಾಗಲೂ ಎಲ್ಲ ಯಾರಾದ್ರ ಕಡೆ ಕೇಳ್ಕೊಂಡಾಗಲಿ ಏನೂ ಆದರೂ ನಾವು ಕೇಳಿ ಹೋಗ್ತೇವಲ್ಲ, ಅದಕ್ಕೆ ನಿಮ್ಗೊಂದು ಹೆಲ್ಪ್ ಆಗಲಿ ಅಂತೇಳಿ ಇದು ಪೂರ್ತಿ ರೆಸಾರ್ಟ್ ನಿಮ್ಗೆ ತೋರ್ಸಾಕತ್ತೀನಿ. ಆಮೇಲೆ ನೋಡಿರಿ, ಇದು ಪೂರ್ತಿ ಎಲ್ಲ ವುಡ್ನ್ಯಾಗ ತಯಾರು ಮಾಡಿದ್ದ ರೂಮ್ಸ್ ಅವೈಲೇಬಲ್ ಅದಾವ. ಇದೊಂದು ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗ್ತದ. ಆಮೇಲೆ ನಿಮ್ಗೆ ಇಲ್ಲಿ ಒಂದೂವರೆ ಸಾವಿರದಿಂದ ಐದು ಸಾವಿರ ಎಂಟು ಸಾವಿರದಿಂದ ಹಿಡ್ಕೊಂಡು ರೂಮ್ ಅದಾವ. ಯಾವುದು ನೀವು ರೂಮ್ ತೊಗೊಂಡ್ರು ಟ್ವೆಂಟಿ ಫೋರ್ ಅವರ್ಸ್ ಅಷ್ಟೇ ರೀ. ಆಮೇಲೆ ನೈಟ್ ನಮ್ಗೆ ಇಲ್ಲಿ ಫೈರ್ ಕ್ಯಾಂಪ್ ಅವೈಲೇಬಲ್ ಅದ ರೀ. ಆಮೇಲೆ ಇದು ರೆಸಾರ್ಟ್ನಾಗ ಎರಡು ಅಥವಾ ಮೂರು ಜಾಗದಲ್ಲಿ ಫೈರ್ ಕ್ಯಾಂಪ್ ಅವೈಲೇಬಲ್ ಮಾಡಿ ಕೊಡ್ತಾರೆ.
ಇದು ರೆಸಾರ್ಟ್ ಫುಲ್ ದೊಡ್ಡದದ ರೀ. ಹಿಂಗಾಗಿ ಪ್ರತಿಯೊಂದು ಜಾಗದಾಗ ಒಂದು ನಾಲ್ಕೈದು ನಾಲ್ಕೈದು ರೂಮ್ ಎಲ್ಲಿರ್ತಾವಲ್ಲ ಅಲ್ಲಿ ಫೈರ್ ಕ್ಯಾಂಪ್ ಇಟ್ಟೇ ಇಟ್ಟಿದ್ದಾರೆ. ಇದು ನೋಡ್ರಿ, ದೊಡ್ಡವ್ರಿಗೆ ಸ್ವಿಮ್ಮಿಂಗ್ ಪೂಲ್ ಎಷ್ಟು ಚಲೋ ಅದ. ಇದು ನಮ್ದು ಖಾಲಿ ರಿವರ್ ಆ್ಯಕ್ಟಿವಿಟೀಸ್ ಎಲ್ಲ ಏನೂ ಮಾಡ್ಕೋಬೇಕಾಗಿತ್ತಂದ್ರೆ ಇಲ್ಲಿ ಗೇಮ್ ಅದಾವೆ. ದೊಡ್ಡವ್ರಿಗಾಗಲಿ ಸಣ್ಣವ್ರಿಗಾಗಲಿ ಗೇಮ್ ಮಾಡಬೇಕಾದ್ರೆ ಭಾಳ ಚಲೋ ಅದ ರೀ. ಇಲ್ಲೇ ರಾಫ್ಟಿಂಗ್ ನೋಡ್ರಿ, ಈ ರೀತಿ ರಾಫ್ಟಿಂಗ್ ಕರ್ಕೊಂಡು ಹೋಗ್ತಾರ. ಇದು ಸಣ್ಣ ಮಕ್ಕಳಿಗೆ ರಾಫ್ಟಿಂಗ. ನಾವು ಸಣ್ಣ ಪೂರ್ತಿ ಸಣ್ಣವ್ರು ಇದ್ರಂದ್ರೆ ಅದ್ರೊಳಗೆ ಹಾಕಿ ನಾವು ಅವ್ರು ಆಟ ಆಡಿಸ್ತಾರೆ. ಆಮೇಲೆ ಇದು ದೊಡ್ಡವರ ಈ ರೀತಿ ಕುಂತ್ಕೊಂಡು ರಾಫ್ಟಿಂಗ್ ಮಾಡ್ಕೋಬೋದು. ನಮಗೆ ಅಲ್ಲಿ ವಾಟರ್ ಗೇಮ್ಸ್ ಭಾಳ ಅದ ರೀ. ಒಂದು ದಿನ ಹೆಂಗೆ ಹೋಗೋದಂತ ಗೊತ್ತಾಗಂಗಿಲ್ಲ. ನೀವು ಸ್ವಲ್ಪ ಜಾಸ್ತಿನ ಪ್ಲ್ಯಾನ್ ಮಾಡಿದ್ರೆ ನಿಸರ್ಗ ಎಲ್ಲ ನೋಡಬೇಕಾಗಿತ್ತಂದ್ರೆ ಟೂ ಡೇಸ್ ಆರಾಮ್ ಇಲ್ಲಿ ಬರ್ಬೋದು. ನೋಡಿರಿ ಎಷ್ಟು ಚೆನ್ನಾಗಿದೆ ರೀ ರಿವರ. ನೋಡ್ರನ ಇಲ್ಲೇ ಇರ್ಬೇಕಂತ ಹಿಂಗೆ ಅನ್ಸದ. ಆಮೇಲೆ ಈ ಕಡೆ ಒಳಗಡೆ ಜಂಗಲ್ ಒಳಗೆ ಅಂತೇಳಿ ಕರ್ಕೊಂಡು ಹೋಕ್ಕಾರ. ಅಲ್ಲಿಯೂ ಭಾಳ ಅಂದ್ರೆ ಭಾಳ ಚಲೋ ಅದ ರೀ ನೋಡ್ಬೇಕಾಗಿತ್ತಂದ್ರೆ. ನೋಡಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಆ ರೀತಿ ಅದ ರೀ. ಆಮೇಲೆ ಇಲ್ಲಿ ಈ ರೀತಿ ಗೇಮ್ಸ್ ಕೂಡ ಇರ್ತಾವೆ ರೀ. ಸಣ್ಣ ಹುಡುಗರಿಗೂ ಇದಾವೆ, ದೊಡ್ಡವ್ರಿಗೂ ಇದಾವೆ, ಬೇ ಎಲ್ಲರಿಗೂ ಬೇರೆ ಬೇರೆ ಸೆಪ್ರೇಟನ್ನು ಮಾಡಿಟ್ಟಾರ. ನೋಡಿರಿ ಎಷ್ಟು ಚಲೋ ರಾಫ್ಟಿಂಗ. ಒಮ್ಮೆ ದಾಂಡೇಲಿಗೆ ಬಂದು ಈ ರೀತಿ ರಾಫ್ಟಿಂಗ್ ಮಾಡಲಿಲ್ಲ ಅಂದ್ರೆ ನಾವು ಬಂದೂ ಉಪಯೋಗ ಇಲ್ಲ. ಇಲ್ಲ ನಾವು ಆ್ಯಕ್ಟಿವಿಟಿ ಮಾಡಲಿಲ್ಲ ಅಂದ್ರೆ ನಮ್ದು ಒಂದು ಜೀವನದಾಗ ಏನೋ ಒಂದು ಮಿಸ್ ಮಾಡ್ಕೊಂಡೇವಪ್ಪ ಅಂತ ಹಿಂಗೆ ಅನಿಸ್ತದೆ ರೀ. ಅಷ್ಟು ಮಜಾ ಬರ್ತದೆ ರೀ ಇದು. ಯಾವ ರೀತಿ ನಾವು ಕೇರ್ಫುಲ್ ಆಗಿರಬೇಕು, ಹೆಂಗಿರ್ಬೇಕು ಅಂತ ಅವ್ರು ಮೊದ್ಲು ನಮ್ಗೆ ಬೋಟ್ನ್ಯಾಗ ಕುಂಡ್ರಕ್ಕಿಂತ ಮೊದ್ಲು ಸಜೆಸ್ಟ್ ಮಾಡಿರ್ತಾರೆ. ಯಾವಾಗ ಒಳಗಡೆ ಕುಂಡ್ರೋದು, ಯಾವಾಗ ಹೊರಗಡೆ ಕುಂಡ್ರೋದು ಅಂತ ಎಲ್ಲ ಅವರೇ ಹೇಳ್ಕೊಡ್ತಾರೆ. ನಿಮಗೂ ಯಾವಾಗಾರ ಒಮ್ಮೆ ಸೂಟಿ ಒಳಗೆ ಅಥವಾ ಟ್ರಿಪ್ ಹೊಡಿಬೇಕಾಗಿತ್ತಂದ್ರೆ ಈ ಕರ್ನಾಟಕದಿಂದ ಎಲ್ಲಾದ್ರೂ ನೀವು ಬರಬೇಕಾದ್ರೆ ಬಸ್ ಟ್ರೈನ್ ಹೆಂಗೂ ಅದ ರೀ, ಬಂದು ನೀವು ಆರಾಮಾಗಿ ಎಂಜಾಯ್ ಮಾಡಿ ಹೋಗ್ಬೋದು. ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ದಾಂಡೇಲಿಗೆ ನೆಕ್ಸ್ಟ್ ಟೈಮ್ ನೀವು ಒಂದು ಸಲ ಟ್ರಿಪ್ ಮಾಡಿ ಎಂಜಾಯ್ ಮಾಡಿ. Thank you.